ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಗೂಢಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯವಾಗಿದೆ. 180 ಗದ್ಯಗಳು ಸಹ ಪ್ರತಿಯೊಂದು ಶಾಸ್ತ್ರವೇ ಆಗಿದೆ, ಭಗವಂತ ತಿಳಿಯುವ ಮಾರ್ಗವೂ ಆಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸಕಲ ಪುರಾಣದ ತಿರುಳು, ಇತಿಹಾಸ, ಪ್ರಮೇಯ ಇವುಗಳೆಲ್ಲವನ್ನು ಒಳಗೊಂಡಂತೆ ತಿಳಿಯಬೇಕಾದ್ದು ಪುರಾಣ ಪುರುಷೋತ್ತಮ ಎಂಬ ಶಬ್ದದಿಂದ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ಪುರಾಣ ನಾವು ತಿಳಿಯಬೇಕಾದರೆ ಪುರಾಣ ಹೇಗೆ ರಚಿತವಾಯಿತು, ಯಾರಿಗೆ ರಚಿತವಾಯಿತು, ಎಲ್ಲಿಂದ ಪ್ರಾರಂಭವಾಯಿತು, ಎಲ್ಲಿ ಕೊನೆಗೊಂಡಿತು ಅಂತ ಕೇಳಬೇಕು. ಆದರೆ ಇದುವರೆಗೂ ಸಹ ಯಾವ ಪುರಾಣದ ಆದಿ ಅಂತ್ಯ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಭಗವಂತನನ್ನು ತಿಳಿಯಲು ಹೇಗೆ ಸಾಧ್ಯವಿಲ್ಲವೋ ಅದರಂತೆ ಪುರಾಣವನ್ನು ಸಹ ಇದೇ ದಿನ ಇದೇ ಕ್ಷಣದಲ್ಲಿ ಇವರಿಗಾಗಿ ತಯಾರಾಯಿತು ಎಂದು ಹೇಳತಕ್ಕಂಥ ಶಬ್ದ ಇತಿಹಾಸದಲ್ಲಿ ಕಾಣುವುದಿಲ್ಲ. ಏಕೆಂದರೆ ಇದು ಸಾರ್ವಕಾಲಿಕ ಸಾರ್ವದೇಶಿಕ ಗ್ರಂಥ, ಸಾರ್ವದೇಶಿಕ ಸಾರ್ವಕಾಲಿಕವಾದ ಶಾಸ್ತ್ರ ಪ್ರಮೇಯಗಳಾದ್ದರಿಂದ ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಎಲ್ಲರಿಗೂ ಅನ್ವಯಿಸತಕ್ಕಂಥದ್ದು ಎಂದರ್ಥ. ಆದ್ದರಿಂದ ಇದು ಮೂರನ್ನೂ ಸೇರಿಸಿ ಸರ್ವದೇಶ ಸರ್ವಕಾಲ ಸರ್ವಜೀವರು ಎಂಬುದೇ ಪುರಾಣ ಎಂಬ ಮೂರು ಶಬ್ದ ನಮಗೆ ತಿಳಿಸ್ಕೊಡ್ತಾ ಇದೆ.
ಪುರಾಣ ಎಂಬತಕ್ಕಂಥದ್ದು ಕೇವಲ ಶಬ್ದವಲ್ಲ, ಅದು ಇಡೀ ಸರ್ವಜೀವರ ಪ್ರತಿನಿಧಿ, ಸರ್ವ ದೇಶದ ಪ್ರತಿನಿಧಿ, ಸರ್ವಕಾಲದ ಪ್ರತಿನಿಧಿ. ಪುರಾಣ ಅಂತ ಹೇಳಿದ್ರಿಂದ ಸರ್ವ ಜೀವರನ್ನು ತೆಗೆದುಕೊಳ್ಳಬೇಕು, ಸರ್ವ ಕಾಲವನ್ನು ತೆಗೆದುಕೊಳ್ಳಬೇಕು, ಸರ್ವ ದೇಶವನ್ನು ತೆಗೆದುಕೊಳ್ಳಬೇಕು. ಇವರಿಂದ ಪ್ರತಿಪಾದ್ಯನಾಗಿರ್ತಕ್ಕಂಥವನು ಭಗವಂತ, ಅವನು ಪುರುಷೋತ್ತಮ ಎಂದು ತಿಳಿದಾಗ ಪುರಾಣದ ಶಬ್ದದ ವ್ಯಾಪ್ತಿ ಅನ್ನೋದು ಅಗಾಧ ಅಗಾಧ ಅಗಾಧವೆನಿಸುತ್ತದೆ. ಇದನ್ನು ಪ್ರಸ್ತುತ ನಾವು ಚಿಂತಿಸುತ್ತಿರುವ ಬ್ರಹ್ಮಪುರಾಣದ ಮುಂದಿನ ವಾಕ್ಯ ನಮಗೆ ಸೂಚಿಸುತ್ತದೆ. ಮುಂದಿನ ವಾಕ್ಯ ಹೇಗಿದೆ? ಕಥಾ ಕಥಯತಿ ಈಶಸ್ಯ ವ್ಯಾಸಸ್ಯ ಅಂತೆ ಸ ನಾರದಃ ಸ್ತುತ್ಯರ್ಥಂ ತಸ್ಯ ದೇವಸ್ಯ ಜ್ಞಾಪನಾಯ ನತು ಕ್ವಚಿತ್ ಪೂರ್ಣಜ್ಞಾನಾಮೃತಸ್ಯಾಸ್ಯ ನತು ಜ್ಞಪ್ತಿ ಪರಾದ್ ಭವೇತ್ ಋಷಿಷು ಪ್ರಿಯತೆ ವಿಷ್ಣುಃ ಸ್ವಯಮೇವ ಜನೈಃ ಶ್ರುತಃ. ಇದರ ಅರ್ಥವನ್ನು ನಾವು ತಿಳಿಯಬೇಕಾದರೆ ಈ ಕಥಾ, ಭಾಗವತ ಕಥಾ, ವೇದವ್ಯಾಸರ ಕಥಾ ಅಥವಾ ಸಕಲ ಪುರಾಣಗಳು ಎಂಬುದೇನಿದೆ, ಕಥಾ ಕಥಯತಿ ಈಶಸ್ಯ, ಭಗವಂತನ ಕುರಿತು ತಿಳಿಸತಕ್ಕಂಥ ರಾಜಮಾರ್ಗ. ಪ್ರತಿಯೊಂದು ಕಥಾ ಎಂಬತಕ್ಕಂಥದ್ದು ಗಾಥಾ, ಗಾಥಾ ಅಂದರೆ ಮಾರ್ಗ. ಆ ಮಾರ್ಗವನ್ನು ಯಾವ ಮಾರ್ಗ ಅಂದರೆ ಹರಿಯನ್ನು ತಿಳಿಸತಕ್ಕಂಥ ಮಾರ್ಗ. ಆದ್ದರಿಂದ ಇದು ಯಾರು ಹೇಳಿದ್ದಾರೆ? ಕಥಯತಿ ಈಶಸ್ಯ, ಭಗವಂತನೇ ತಿಳಿಸಿದ್ದಾನೆ ವೇದವ್ಯಾಸ ರೂಪದಿಂದ, ಮೂಲ ಹಯಗ್ರೀವ ರೂಪದಿಂದ, ಮೂಲ ನಾರಾಯಣ ರೂಪದಿಂದ. ಕಥಯತಿ ಈಶಸ್ಯ ವ್ಯಾಸಸ್ಯ ಅಂತೆ, ಕೊನೆಯಲ್ಲಿ ನಮಗೆ ತಿಳಿತಕ್ಕಂತಹದ್ದು ವೇದವ್ಯಾಸರು ತಿಳಿಸಿದ್ದಾರೆ ಎಂಬುದು. ಮೂಲ ಹಯಗ್ರೀವ ದೇವರು, ನಾರಾಯಣ ದೇವರು ಪಂಚರಾತ್ರ ಮೂಲ ರಾಮಾಯಣವನ್ನು ರಚಿಸಿದರು. ಅನಂತ ವೇದಗಳು ಅಪೌರುಷೀಯವಾದಿಂದ ಅನಂತ ಕಾಲದಿಂದ ಇದ್ದಿತು. ಆದರೆ ಭಾಗವತ ಪುರಾಣ ಎಂಬುದು ವೇದವ್ಯಾಸ ರಚಿತವಾಯಿತು ಎಂಬುದು. ಆದರೆ ಇದು ಸಹ ಮೂಲ ಹಯಗ್ರೀವ ದೇವರಾಗಲಿ ನಾರಾಯಣ ದೇವರಾಗಲಿ ರಚಿತವಾದ ಮೂಲ ರಾಮಾಯಣ ಹಾಗೂ ಪಂಚತಂತ್ರದ ಭಾಗವಾಗಿಯೇ ಭಾಗವತವು ಇರುತ್ತದೆ. ಅದರ ತತ್ವಗಳೇ ಇಲ್ಲಿರುತ್ತದೆ ಅಂತ ಹೇಳಬೇಕು.
ಹಾಗಾದರೆ ವೇದವ್ಯಾಸ ರಚಿಸಿದನ್ನು ವ್ಯಾಸಸ್ಯ ಅಂತೆ ಸ ನಾರದ, ನಾರದರಿಂದ ಪ್ರಾರ್ಥಿಸಲ್ಪಟ್ಟ ವೇದವ್ಯಾಸ ರಚಿಸಿದರು ಎಂದು ಮಹಾಭಾರತದಲ್ಲಿ ಭಾಗವತ ಆದಿಯಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಇದರ ಅರ್ಥ ಏನಂದರೆ, ಇದು ಕೇವಲ ನಾರದರು ಹೇಳಿದರೆಂದಲೇ ಈಗ ಪ್ರಾರಂಭವಾಯಿತು ಎಂಬ ತಿಳಿಯಬಾರದು. ಇದು ಅನಾದಿ ನಿತ್ಯವಾದದ್ದು, ಇದು ಬೇರೆ ರೂಪಾಂತರದಲ್ಲಿ ಇರತಕ್ಕಂಥದ್ದು. ಅದನ್ನು ಶ್ರೀ ವೇದವ್ಯಾಸರು ಸಮಗ್ರವಾಗಿ 18 ಪುರಾಣದ ಸಾರವನ್ನು ಒಂದೇ ಕಡೆ ಜನರು ತಿಳಿಯುವಂತೆ ಅತಿ ಸುಲಭವಾದ ಭಾಷೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ ನಾರದರ ಪ್ರಾರ್ಥನೆಯೊಂದಿಗೆ ಎಂದರ್ಥ. ಆದ್ದರಿಂದ ಇಲ್ಲಿ ತಿಳಿಸ್ತಾ ಇದ್ದಾರೆ, ಸ್ತುತ್ಯರ್ಥಂ ತಸ್ಯ ದೇವಸ್ಯ ಜ್ಞಾಪನಾಯ ನತ ಕ್ವಚಿತ್. ಇದು ಭಗವಂತನ ಆರಾಧನೆ ಮಾಡುವುದಕ್ಕೋಸ್ಕರವಾಗಿ ವೇದವ್ಯಾಸ ದೇವರೇ ಹಾಕಿಕೊಟ್ಟ ದೊಡ್ಡ ಮಾರ್ಗವೇ ಹೊರತು ಇದು ಜ್ಞಾಪನಾಯ ನತ ಕ್ವಚಿತ್, ವೇದವ್ಯಾಸ ತಿಳಿಯದೇ ಇದ್ದದ್ದು ಎಂಬತಕ್ಕಂಥದ್ದಲ್ಲವೇ ಅಲ್ಲ. ಪೂರ್ಣ ಜ್ಞಾನ ಪೂರ್ಣ ಶಕ್ತಿಯಾಗಿರ್ತಕ್ಕಂಥ ಭಗವಂತನಿಗೆ ತಿಳಿಯದು ಎಂಬತಕ್ಕಂಥದ್ದೇ ಇಲ್ಲ. ಆದ್ದರಿಂದ ನಾರದರಿಂದ ಹೇಳಿಸಿಕೊಂಡಿದ್ದು ಎಂಬತಕ್ಕಂಥದ್ದು ಕೇವಲ ಔಪಚಾರಿಕ. ನತ ಕ್ವಚಿತ್ ಪೂರ್ಣ ಜ್ಞಾನ ಅಮೃತಸ್ಯಾಸ್ಯ ನತ ಜ್ಞಪ್ತಿ ಪರಾದ್ ಭವೇತ್. ಯಾತಕ್ಕೊಂದ್ರೆ ಭಗವಂತ ಪೂರ್ಣ ಜ್ಞಾನ ಆದ್ದರಿಂದ ಅಮೃತವಾಗಿರತಕ್ಕಂಥ ಅವನ ಜ್ಞಾನ ಅದಕ್ಕೆ ಕೊನೆಯಾದರೂ ಎಲ್ಲಾದರೂ ಬರುತ್ತೇನು? ಆದ್ದರಿಂದ ಜ್ಞಪ್ತಿ ನಾರದರು ಜ್ಞಾಪಿಸಿಕೊಟ್ಟರು ಎಂಬುದಾಗಿ ನಮಗೆ ತಿಳಿದುಕೋಸ್ಕರವಾಗಿ ನಮಗೆ ತಿಳಿಸಿ ಇಲ್ಲಿ ರೂಪದಲ್ಲಿ ಹೇಳಿಕೊಟ್ಟಿದ್ದಾರೆ. ಪರಾದ್ ಭವೇತ್, ಇದು ನಾರದರಿಗೂ ಒಂದು ವಿಶಿಷ್ಟವಾದ ಮಾನ್ಯತೆಯನ್ನು ತರಿಸಿಕೊಡೋಕ್ಕೋಸ್ಕರವಾಗಿ ವೇದವ್ಯಾಸರ ಅನುಗ್ರಹಿಸಿದ ರೂಪ ಎಂದು ತಿಳಿಯಬೇಕು. ಅದೇ ನಾರದರೇ ನಮ್ಮ ಪುರಂದರದಾಸರು. ಆ ಪುರಂದರದಾಸರೇ ಪುರಾಣ ಪುರುಷೋತ್ತಮ ಎಂದು ಹೇಳುತ್ತಿರುವುದು. ಅವರು ಏನು ಹೇಳ್ತಾ ಇದ್ದಾರೆ? ಋಷಿಷು ಪ್ರಿಯತೆ. ಇದು ಈ ಭಾಗವತದಿಂದ ಯಾರು ಇಷ್ಟಪಟ್ಟರು, ಯಾರು ಪ್ರಿಯರಾದರು, ಯಾರಿಗೆ ಅರ್ಥವಾಯಿತು ಅಂದರೆ ಸಕಲ ಋಷಿಗಳು. ಸಕಲ ಋಷಿಗಳು, ಋಷಿಗಳಲ್ಲಿರ್ತಕ್ಕಂಥ ವೇದವ್ಯಾಸ ದೇವರು ಅತ್ಯಂತ ಪ್ರಿಯರಾದ್ದರಿಂದ ಸಂತೋಷವಾದ ಮನಸ್ಸಿನಿಂದ ಅನಂತ ಜೀವರಾಶಿಗಳಿಗೆ ಸಹಾಯವಾಗಲೆಂದು ವೇದವ್ಯಾಸರ ಪರಾಶರ ಪುತ್ರ ಆದ ವೇದವ್ಯಾಸ ದೇವರು ಭಾಗವತನ್ನು ರಚಿಸಿದರು. ಋಷಿಷು ಪ್ರಿಯತೆ ವಿಷ್ಣು ಸ್ವಯಮೇವ.
ಆ ಋಷಿಷು ಅಂದರೆ ವೇದವ್ಯಾಸ ರೂಪದಲ್ಲಿರ್ತಕ್ಕಂಥ ವಿಷ್ಣು ಭಗವಂತನೇ ಸ್ವಯಮೇವ ತಾನೇ ರಚಿಸಿದ. ಇದನ್ನು ನಾರದರು ಹೇಳಿದ್ರಿಂದ ಮಾಡಿದರು ಅಂತ ಹೇಳ್ತಕ್ಕಂಥ ಕೇವಲ ನೆಪ ಮಾತ್ರ. ಇದು ಭಗವಂತನ ಸಂಕಲ್ಪವಾದ್ದರಿಂದ ನಾರದರಿಂದ ಹೇಳಿಸಿಕೊಂಡು ಮಾಡಿದರು ಅಂತ ನಾವು ತಿಳಿಯಬೇಕು. ಇದರಿಂದ ಜನೈಶ್ರುತಃ, ಮುಂದಿನ ಸಾಧು ಜನರು ಇದನ್ನು ತಿಳಿಯುವಂತಾಗಲಿ ಎಂಬ ಗುಟ್ಟನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಕಥಾಃ ಕಥಯತೆ ಈಶಸ್ಯ ವ್ಯಾಸಸ್ಯಾಂತೆ ಸ ನಾರದಃ ಸ್ತುತ್ಯರ್ಥಂ ತಸ್ಯ ದೇವಸ್ಯ ಜ್ಞಾಪನಾಯ ನತ ಕ್ವಚಿತ್ ಪೂರ್ಣಜ್ಞಾನಾಮೃತಸ್ಯಾಸ್ಯ ನತು ಜ್ಞಪ್ತಿ ಪರಾದ್ ಭವೇತ್ ಋಷಿಷು ಪ್ರಿಯತೆ ವಿಷ್ಣು ಸ್ವಯಮೇವ ಜನೇಶುತಃ. ಇದರಿಂದ ನಮ್ಮ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳುವುದಕ್ಕೆ ಭಾಗವತದ ಒಲುಮೆ ಇದೆ. ಬ್ರಹ್ಮಪುರಾಣದಲ್ಲಿ ಸಾಂಕೇತಿಕವನ್ನು ತಿಳಿಯಬಹುದು. ಇದನ್ನು ನಾವು ಪುರಾಣ ಪುರುಷೋತ್ತಮದ ಅರ್ಥವನ್ನು ತಿಳಿಯಕ್ಕೋಸ್ಕರವಾಗಿ ಎಲ್ಲ ಶಬ್ದವನ್ನು ಸಹ ನಾವು ಸಂಗ್ರಹಿಸಿ ನೋಡಬಹುದಾಗಿದೆ ಎಂಬ ತಾತ್ಪರ್ಯವಾಗಿದೆ. ಇದನ್ನು ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ 10ನೇ ಸ್ಕಂದದ 96ನೇ ಅಧ್ಯಾಯದ 47ನೇ ಶ್ಲೋಕಕ್ಕೆ ಅರ್ಥವನ್ನು ಹೇಳಿದ್ದಾರೆ ಶ್ರೀಮದಾನಂದ ತೀರ್ಥರು. ಈಗ 47ನೇ ಶ್ಲೋಕ ಹೇಗಿದೆ? ಶ್ರೀನಾರದ ಉವಾಚ ನಮಸ್ತಸ್ಮೈ ಭಗವತೆ ಕೃಷ್ಣಾಯ ಮಲಮೂರ್ತಯೇ ಯೋ ದಾತಾ ಸರ್ವಭೂತಾನಾಂ ಅಭಯಃ ಯಸ್ಯ ತೇ ಕಲಾಹ ಎಂಬುದು 46ನೇ ಶ್ಲೋಕ. ನಾರದರು ನಮಸ್ಕರಿಸಿದ್ದಾರೆ. ಆಗ ಶುಕಾಚಾರ್ಯ ಹೇಳುತ್ತಾರೆ, ಇತ್ಯಾಜ್ಯ ಋಷಿಭಿಃ ಆಮಂತ್ರಂ ತಶಿಷ್ಯಾಶ್ಚ ಅಮಲಾತ್ಮಕಾನ್ ತಥೋ ಅಗಾಧ ಆಶ್ರಮಂ ಸಾಕ್ಷಾತ್ ಪಿತೃಃ ದ್ವೈಪಾಯನಸ್ಯ ಮೇ. ಶುಕಾಚಾರ್ಯ ಹೇಳುವಂತಾಗ್ತಾರೆ ಈ ರೀತಿಯಲ್ಲಿ. ಇತ್ಯಾದ್ಯ ಋಷಿ ಆಮಂತ್ರ, ಋಷಿಗಳನ್ನು ಕರೆಸಿ ಎಲ್ಲ ಋಷಿಗಳು ವೇದವ್ಯಾಸರ ಮುಂದೆ ಕುಳಿತುಕೊಂಡು ತಶಿಷ್ಯಶ್ಚ ಅಮಲಾತ್ಮಕಾನ್, ಅವರ ಅನಂತ ಶಿಷ್ಯರು, ಅನೇಕ ಜನ ಶಿಷ್ಯರು ವೇದವ್ಯಾಸರ ಮುಂದೆ ಕುಳಿತಿದ್ದಾರೆ. ತಥೋ ಅಗಾಧ ಆಶ್ರಮಂ, ವೇದವ್ಯಾಸರ ಆಶ್ರಮಕ್ಕೆ ಹೋಗಿದ್ದಾರೆ. ಅಲ್ಲಿ ಸಾಕ್ಷಾತ್ ಪಿತೃ ದ್ವೈಪಾಯನ ಸ್ಥಿತ, ಶುಕಾಚಾರ್ಯರ ತಂದೆಯಾಗಿರ್ತಕ್ಕಂಥ ಪಿತೃ ದ್ವೈಪಾಯನಾಗಿರ್ತಕ್ಕಂಥ ವೇದವ್ಯಾಸರು ಭಾಗವತನ್ನು ಉಪದೇಶ ಮಾಡಿದರು. ಸಮಾಜಿತಃ ಭಗವತಃ ಕೃತಾಸುರ ಪರಿಗ್ರಹ.
ವೇದವ್ಯಾಸರ ಆಶ್ರಮದಲ್ಲಿ ಕುಳಿತುಕೊಂಡು, ಭಾಗವತ ಆಶ್ರಮದಲ್ಲಿ ಕುಳಿತುಕೊಂಡು, ಸಭಾಜಿತಃ ಭಗವತಃ ಕೃತ ಆಸನ ಪರಿಗ್ರಹ, ಒಂದು ಸುಖವಾದ ಆಸನದಲ್ಲಿ ಕುಳಿತುಕೊಂಡು ಭಾಗವತ ಉಪದೇಶ ಮಾಡಿದರು ಎಂದು ಶುಕಾಚಾರ್ಯರು ತಿಳಿಸ್ಕೊಡ್ತಾ ಇದ್ದಾರೆ. ಇದರ ಹಿಂದೆ ನಾರದರು ವೇದವ್ಯಾಸರು ನಮಸ್ಕರಿಸ್ತಾ ಇದ್ದಾರೆ. ನಮಸ್ತಸ್ಮೈ ಭಗವತೆ ಕೃಷ್ಣಾಯ ಮಮಲಮೂರ್ತಯೇ ಯೋ ದಾತ ಸರ್ವಭೂತಾನಂ ಅಭಯೋ ಯಸ್ಯ ತೇ ಕಲಾಹ. ಭಗವಂತ ಕೃಷ್ಣ ರೂಪದಲ್ಲಿ ಬಂದು ಜ್ಞಾನವನ್ನು ಪ್ರಸಾರ ಮಾಡಿದ್ದಾನೆ. ಈ ಕೃಷ್ಣ ಯಾದವ ಕೃಷ್ಣ, ಇವನು ವಂಶ ಯಾವ ದ್ವೈಪಾಯನ ಕೃಷ್ಣ, ವೇದವ್ಯಾಸ ಕೃಷ್ಣ ರೂಪದಲ್ಲಿ ಸರ್ವಭೂತರಿಗೆ ಅಂದರೆ ಸರ್ವ ಸಜ್ಜನರಿಗೆ ಅಭಯವನ್ನು ಕೊಡೋಕ್ಕೋಸ್ಕರವಾಗಿ ಭಾಗವತಾಮೃತ ಎಂಬುದನ್ನು ಉಪದೇಶ ಮಾಡಿದರು ಎಂಬುದು ಈ ಶ್ಲೋಕದ ಅಭಿಪ್ರಾಯವಾಗಿದೆ. ಇದರಿಂದ ನಾವು ತಿಳಿಯಬೇಕಾದ್ದು ಏನು ಎಂದರೆ, ಭಗವಂತ ಎಲ್ಲರ ಹೃದಯದಲ್ಲಿ ಸ್ಥಾಪಿತನಾಗಿದ್ದಾನೆ. ಸ್ಥಾಪಿತನಾಗಿರ್ತಕ್ಕಂಥ ಭಗವಂತನನ್ನು ನಾವು ಆರಾಧಿಸಬೇಕು. ನಾವು ಎಂದು ಭಗವಂತನನ್ನು ಕರೆದು ಕೂಡಿಸಿಲ್ಲ. ಭಗವಂತನೇ ಸ್ವತಃ ಎಲ್ಲರ ಜೀವರೊಳಗೆ ಸ್ಥಾಪಿತನಾಗಿದ್ದಾನೆ. ತತ್ಸೃಷ್ಟ್ವಾ ತಂ ಪ್ರವೇಶ ಮಾಡಿದ್ದಾನೆ ಎಂಬುದು ವೇದವಾಕ್ಯವೇ ಇದೆ. ಆದ್ದರಿಂದ ಸ್ವರೂಪದಲ್ಲಿ ಎಲ್ಲ ಜೀವರ ಸ್ವರೂಪದ ಮೇಲೆ ಲಿಂಗ ಶರೀರ ಇದನ್ನು ಪ್ರಕೃತಿ ದಶೆಯಿಂದ ಕೊಟ್ಟ ಮೇಲೂ ಆ ಲಿಂಗ ಶರೀರದ ಪ್ರತಿಯೊಂದು ಭಾಗಗಳಲ್ಲಿಯೂ ಸಹ, ಪ್ರತಿಯೊಂದು ನಾಡಿ ನಾಡಿಗಳಲ್ಲಿಯೂ ಸಹ, ಯಾವ ಶರೀರ ಕೊಟ್ಟರೂ ಸಹ, ಏನೇ ಸೃಷ್ಟಿಯಾದರೂ ಸಹ ಅದೇ ರೂಪದಲ್ಲಿ ಅದೇ ಹೆಸರಿಂದ ಭಗವಂತ ಸ್ಥಾಪಿತನಾಗಿದ್ದಾನೆ. ಇವನನ್ನು ಯಾವ ಜೀವರು ಕರೆದು ಕೂಡಿಸಿಕೊಂಡಿಲ್ಲ. ನಮಗೆ ಕಣ್ಣು ಕಾಣಬೇಕು, ಭಗವಂತ ನಿನ್ನ ಕಣ್ಣಿನಲ್ಲಿ ಕುಳಿತು ನನಗೆ ದೃಷ್ಟಿಯನ್ನು ಕೊಡು ಅಂತ ನಾವು ಕೇಳಿಲ್ಲ. ಮೂಗಿನಲ್ಲಿ ಕುಳಿತು ಈ ಗಾಳಿಯನ್ನು ಎಳೆದುಕೋ ಎಂದು ನಾವು ಹೇಳಿಲ್ಲ. ಗಂಟಲಿನಲ್ಲಿ ಕೂತುಕೊಂಡು ಶಬ್ದವನ್ನು ಹೊರಗೆ ಬಿಡು ಎಂದು ಹೇಳಿಲ್ಲ. ಕಿವಿಯಲ್ಲಿ ಕುಳಿತುಕೊಂಡು ಶಬ್ದವನ್ನು ಗ್ರಹಿಸು ಎಂದು ಕೇಳಿಲ್ಲ.
ಹೀಗೆ ಅನಂತ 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 ವ್ಯಾಪಾರಗಳನ್ನು ಅನಂತ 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 ಕಾಲದಿಂದ ನಮ್ಮೊಳಗೆ ನಿಂತ ಭಗವಂತ ನಡೆಸುತ್ತಿದ್ದಾನೆ. ನಾರದರು ಹೇಗೆ ಬಂದು ವೇದವ್ಯಾಸರನ್ನು ಜ್ಞಾಪಿಸಿದರೋ ಎಂಬ ನಾಟಕ ಅಂದರೆ ಜ್ಞಾಪಿಸುವ ಅವಶ್ಯಕತೆ ಆದರೆ ಏನಿದೆ ವೇದವ್ಯಾಸ ದೇವರಿಗೆ? ಆದರೂ ನಾರದರು ತಮ್ಮ ಪ್ರಾರ್ಥನೆಯನ್ನು ಮಾಡುವ ಮೂಲಕ ಭಾಗವತ ಹೇಗೆ ನಮಗೆ ಹೊರಗೆ ಬಂತೋ ಅದರಂತೆ ನಾವುಗಳೆಲ್ಲರೂ ಮಾಡಬೇಕಾಗಿರತಕ್ಕಂಥ ಮಾರ್ಗವನ್ನು ಶ್ರೀ ಪುರಂದರ ತಿಳಿಸಿಕೊಡ್ತಾ ಇದ್ದಾರೆ. ಪುರಾಣ ಪುರುಷೋತ್ತಮ ಶಬ್ದದಿಂದ ನಮ್ಮ ಬಿಂಬಸ್ಥನಾಗಿರ್ತಕ್ಕಂಥ ಭಗವಂತ ಅನಾದಿ ಕಾಲದಿಂದಲೇ ಸ್ವಯಂ ಸನ್ನಿಹಿತನಾಗಿದ್ದಾನೆ. ಈ ಭಗವಂತನಿಂದಲೇ ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಉಸಿರು ನಡೆಯುತ್ತಿದೆ. ಇಂತಹ ಅನಿಮಿತ್ತ ಬಂಧು ಆಗಿರತಕ್ಕಂಥ ಭಗವಂತ ಬಿಂಬ ರೂಪದಲ್ಲಂತೂ ನಮ್ಮನ್ನು ರಕ್ಷಿಸುತ್ತಿರುವ ಭಗವಂತ ಅನಾದಿ ಕಾಲದಿಂದಲೂ ಸ್ಥಾಪಿತನಾಗಿದ್ದಾನೆ. ಇಂದು ಸ್ಥಾಪಿತನಾಗಿ ವಿಜೃಂಭಣೆಯಿಂದ ಜಯಶೀಲನಾಗಿದ್ದಾನೆ. ಇವನು ಅನಂತ ಕಾಲಕ್ಕೂ ನೆಲೆಸಿರುತ್ತಾನೆ. ಇವನ ಅರಿವು ನಮಗೆ ಬೇಕು, ನಮಗಾಗಬೇಕು. ಈ ಅರಿವಿನಿಂದಲೇ ಭಗವಂತ ಸುಪ್ರಸನ್ನನಾಗಿ ತನ್ನ ದೃಷ್ಟಿಯನ್ನು ತೋರಿಸಿಕೊಳ್ಳುತ್ತಾನೆ. ಅದೇ ನಮ್ಮ ಬಿಂಬ ಸಾಕ್ಷಾತ್ಕಾರವೆನಿಸುತ್ತದೆ. ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಾಂಬರೋ, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಘ ಸುಖ ಕೊಟ್ಟಿಟ್ಟು ಕಾಯೋ ಕರುಣಾ ಸಾಗರ ಎಂಬುದಾಗಿ ಎಲ್ಲ ದಾಸರು ಹೇಳ್ಕೊಂಡಿದ್ದಾರೆ. ಕಂಡ ಕಂಡಲ್ಲೆಲ್ಲ ಅಂದರೆ ಏನರ್ಥ? ಯಾವುದೋ ದೇಶಕ್ಕೆ ಹೋಗಿ ಯಾವುದೋ ಮರದ ಪ್ರತಿಮೆ, ಕಲ್ಲಿನ ಪ್ರತಿಮೆ, ಬಂಗಾರದ ಪ್ರತಿಮೆ, ಖನಿಜ ಪ್ರತಿಮೆ, ವೃಕ್ಷದ ಪ್ರತಿಮೆ, ಗಾಳಿಯ ಪ್ರತಿಮೆ, ಆಕಾಶದ ಪ್ರತಿಮೆ ಅಲ್ಲ. ನಮ್ಮ ದೇಹದಲ್ಲಿ ಕಂಡಲ್ಲಿ, ಖಂಡ ಖಂಡ ಕಾಂಡಗಳಲ್ಲಿ, ಪ್ರತಿಯೊಂದು ನಾಡಿ ನಾಡಿಗಳಲ್ಲಿ, ಪ್ರತಿಯೊಂದು ರೋಮ ರೋಮದಲ್ಲಿ, ಪ್ರತಿಯೊಂದು ಅಂಗ ಅಂಗದಲ್ಲಿ. ನಮ್ಮ ಕೈ ಒಂದು ಕೈ ಬೆರಳಿದೆ, ಅದೇ ಒಂದು ಖಂಡ, ಎಲ್ಲವೂ ಖಂಡ.
ಭಗವಂತನು ಕೊಟ್ಟಿರತಕ್ಕಂಥ ಈ ಶರೀರದಲ್ಲಿ 9 ಕೋಟಿ ರೋಮಗಳಿದೆ. ರೋಮಗಳಿರುವುದರಿಂದ ಅಷ್ಟು ಜಾಗ ದಿಣ್ಣೆಗಳಿದೆ, ಹಳ್ಳವಿದೆ, ರೋಮವಿದೆ. 9 ಕೋಟಿ ರೋಮದಲ್ಲಿಯೂ ಸಹ ನಾವು ಭಗವಂತನನ್ನು ಚಿಂತಿಸಬೇಕು. 1 ಕೋಟಿ ನಮಗೆ ಕೆಲಸ ಮಾಡಲಿಲ್ಲದೆ ಈ ಜೀವ ಈ ಶರೀರದಲ್ಲಿ ಇರಲಾರನು. ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಾಂಬನು ಅಂದರೆ ಅಣು ರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ ಅಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಅಣು ಅಣುವಿನಲ್ಲಿ ಭಗವಂತನನ್ನು ಕಾಣುವುದೇ ಭಗವಂತನನ್ನು ಕಾಣುವುದು ಎಂದರ್ಥ. ನಾವು ಕಂಡ ಕಂಡಲ್ಲಿ ಅಂತ ಹೇಳಿದರೆ ಎಲ್ಲೋ ಹೋಗಿ ಅಂತಲ್ಲಪ್ಪ, ಎಲ್ಲೋ ಅಲ್ಲ, ಎಲ್ಲೆಲ್ಲಿಯೂ ಅಲ್ಲ, ಇಲ್ಲೇ, ನಮ್ಮಲ್ಲೇ, ಈ ಭೌತಿಕ ಶರೀರದಲ್ಲೇ ಹಾಗೂ ಸ್ವರೂಪದಲ್ಲೇ ಭಗವಂತನ ಕಾಣಬೇಕು. ಇದೇ ನಮಗೆ ಜ್ಞಪ್ತಿ ಅಂದರೆ ಕಾಣತಕ್ಕಂಥ ಜ್ಞಾನ ನಾವು ಮಾಡಿಕೊಂಡಾಗ ಭಗವಂತ ಪ್ರತಿ ಕಣದಲ್ಲಿರತಕ್ಕಂಥ ತಮ್ಮ ದಿವ್ಯ ರೂಪವನ್ನು ದೇವತೆಗಳ ಮೂಲಕ, ಗುರು ಹಿರಿಯರ ಮೂಲಕ, ತಂದೆ ತಾಯಿಗಳ ಮೂಲಕ ಪ್ರಕಟ ಮಾಡುತ್ತಾನೆ. ಅದು ಶಕ್ತಿ ರೂಪವಾಗಿರಬಹುದು, ಶಬ್ದ ರೂಪವಾಗಿರಬಹುದು, ಪ್ರಕಾಶ ರೂಪವಾಗಿರಬಹುದು. ಯಾವುದೇ ವೈಭವ ರೂಪದಿಂದಿದ್ದರೂ ಸಹ ಎಲ್ಲ ರೂಪಕ್ಕೂ, ಎಲ್ಲ ನಾಮಕ್ಕೂ, ಎಲ್ಲ ಕ್ರಿಯೆಗೂ ಭಗವಂತನೇ ಆಧಾರವಾದ್ದರಿಂದ ಯಾವುದೇ ಕ್ರಿಯೆ ನಾವು ಏನೇ ಹೆಸರಿಸಿದರೂ ಅದು ಭಗವಂತ ನಾಮಧೇಯವೇ ಆಗಿರೋದ್ರಿಂದ ಇದೆಲ್ಲವನ್ನು ಕ್ರೋಢೀಕರಿಸಿ ಹೇಳಿರ್ತಕ್ಕಂಥದ್ದು ಪುರಾಣ ಪುರುಷೋತ್ತಮ. ನಾವು ಯಾವುದೇ ಕಥೆಯನ್ನು ಕೇಳಿ, ನಮ್ಮ ಬೆರಳು ನೋವುತ್ತಿದೆ ಅಂತ ಕೇಳಿ, ಒಂದು ರೋಮ ಕೇಳಿ, ಇದೆಲ್ಲವೂ ಏನು ಹೇಳ್ತಾ ಇದೆ ಪುರಾಣ ಅಂದ್ರೇನು? ಸರ್ವ ಜೀವರ, ಸರ್ವ ಕಾಲದ, ಸರ್ವ ದೇಶದ ಘಟನೆಗಳು. ಆದ್ದರಿಂದ ಇದನ್ನು ಪುರಾಣ ಅಂತ ಹೇಳ್ತೀವಿ. ಯಾವುದೋ ದೇಶದ, ಯಾವುದೋ ಕಾಲದ, ಯಾವುದೋ ವ್ಯಕ್ತಿಗಾದದ್ದಲ್ಲ. ನಮ್ಮ ಶರೀರದಲ್ಲಿ ಯಾವುದೇ 9 ರೋಮ, 9 ಕೋಟಿ ರೋಮಗಳಲ್ಲಿ ಯಾವುದೇ ಒಂದು ರೋಮ, ಯಾವುದೇ ಒಂದು ಕಾಲ, ಯಾವುದೇ ಒಂದು ವಿಷಯ ವೇದನೆಯಾಗಲಿ ಅಥವಾ ಅದರಿಂದ ಬರತಕ್ಕಂಥ ಸುಖವಾಗಲಿ, ಇದನ್ನು ಕೊಡ್ತಕ್ಕಂಥ ಅವನು ಯಾರು? ಭಗವಂತ. ಇದೇ ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಾಂಬರು ಎಂಬುದು. ವಿಶ್ವ ಎಂದರೆ ಏನು? ವ್ಯಾಪ್ತನಾಗಿರ್ತಕ್ಕಂಥ ಅವನರ್ಥ. ವಿಷ್ಣು, ವಿಶ್ವಂ ಎಂಬತಕ್ಕಂಥದ್ದು ಪರ್ಯಾಯ ಶಬ್ದವೇ ಆಗಿದೆ. ಯಾರು ಭಗವಂತನನ್ನು ವಿಷ್ಣು ಪಂಚರೂಪವಾಗಿ ಭಗವಂತನನ್ನು ಸದಾಕಾಲ ನಮ್ಮಲ್ಲಿ ನೋಡುತ್ತಾರೆಯೋ ಅವನೇ ವಿಶ್ವ, ಅವನೇ ಪುರುಷೋತ್ತಮ.
ಈ ಪ್ರಜ್ಞೆ ಬರೋಕ್ಕೋಸ್ಕರವಾಗಿ ಈ ಬ್ರಹ್ಮಪುರಾಣದ ವಾಕ್ಯವಾಗಲಿ, ಭಾಗವತ ತಾತ್ಪರ್ಯ ವಾಕ್ಯವಾಗಲಿ ನಮಗೆ ಸಹಾಯವಾಗುತ್ತದೆ. ಇದನ್ನು ತಿಳಿಸುವ ಮಹಾಪ್ರಯತ್ನ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ತಿಳಿಸಿದ್ದಾರೆ. ಹೀಗೆ ನಾವು ವೇದವ್ಯಾಸರ ಯಾವುದೇ ಒಂದು ವಾಕ್ಯವನ್ನು ತೆಗೆದು ನೋಡಿದರೂ ಸಹ ಅದು ನಮ್ಮ ಬಿಂಬನಿಗೆ ನೇರವಾಗಿ ಸಂಬಂಧಿಸಿದಾಗಿದೆ. ಆ ಬಿಂಬನನ್ನು ತಿಳಿಯುವ ಪ್ರಯತ್ನಕ್ಕೋಸ್ಕರವಾಗಿ ಪುರಂದರದಾಸರು ಹೇಳಿದಂಥ ಮಹಾಮಂತ್ರ ಪುರಾಣ ಪುರುಷೋತ್ತಮ. ಇಂತಹ ದಿವ್ಯ ಜ್ಞಾನವನ್ನು ಬೋಧಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸುತ್ತಾ ಅವರ ಅಂತರ್ಯಾಮಿ ಪುರಂದರದಾಸರಿಗೆ ಭೂಯಿಷ್ಠಾಂತೆ ಅಂತ ಹೇಳಿ ವಿಶೇಷವಾದ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇಂತಹ ವಿಶೇಷ ಜ್ಞಾನ ಬಂದುದು ಈ ತನು ಕೊಟ್ಟ ನಮ್ಮ ತಂದೆ ತಾಯಿಗಳ ಮೂಲಕ. ಆದ್ದರಿಂದ ಅವರ ಉಪಕಾರ ಸ್ಮರಣೆಯನ್ನು ಮಾಡಿ ನಮ್ಮ ತಂದೆ ತಾಯಿಗಳ ನೆರವಾದ ಅನೇಕ ಅನೇಕ ಗುರು ಹಿರಿಯರು ಅವರ ಸ್ಮರಣೆಯನ್ನು ಮಾಡಿ, ಇವರಲ್ಲಿ ನಿಂತಿರುವ ಅನಂತ ಅನಂತ ಜೀವಕೋಟಗಳಲ್ಲಿ ನೆಲೆಸಿರತಕ್ಕಂಥ ತತ್ವಾಭಿಮಾನಿ ದೇವತೆಗಳು ಅವರನ್ನು ಸ್ಮರಣೆ ಮಾಡದಿದ್ದರೆ ನಮ್ಮ ಯಾವ ಅಂಗವೂ ಯಾವುದು ಸರಿಯಾಗಿ ನಡೆಯುವುದಿಲ್ಲ. ಇದು ಭಗವಂತನ ಆಜ್ಞಾರೂಪಕವಾಗಿ ಅವರು ನಮ್ಮಲ್ಲಿ ನಮಗೆ ನೆರವಾಗಿದ್ದಾರೆ. ಅವರ ನೆರವನ್ನು ನಾವು ಸ್ಮರಿಸಿಕೊಳ್ಳಬೇಕು. ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಎಂಬುದಾಗಿ ಇವರೆಲ್ಲರೂ ತತ್ವಾಭಿಮಾನಿ ದೇವತೆಗಳಾಗಿದ್ದರು. ಇವರನ್ನು ನಿಯಂತ್ರಣ ಮಾಡಿ ಇವರಲ್ಲಿ ಶಕ್ತಿದಾಯಕನಾಗಿ ಭಗವಂತನ ಪ್ರೇರಣೆಯನ್ನು ಮಾಡಿ ಭಗವಂತನ ಜ್ಞಾನವನ್ನು ಕೊಟ್ಟು ರಕ್ಷಿಸುತ್ತಿರುವ ಭಾರತೀಪತಿ ಶ್ರೀ ಮುಖ್ಯ ಪ್ರಾಣ ವಾಯುದೇವರು ಅವರೇ ಮಹತ್ತತ್ವಾಭಿಮಾನಿಯಾಗಿರ್ತಕ್ಕಂಥ ಬ್ರಹ್ಮದೇವರು. ಮಹತ್ತತ್ವಾಭಿಮಾನಿ, ಅಹಂಕಾರ ತತ್ವಾಭಿಮಾನಿ, ತೈಜ ತತ್ವಾಭಿಮಾನಿಗಳು, ಪಂಚಭೂತಗಳು, ತನ್ಮಾತ್ರೆಗಳು ಎಲ್ಲವೂ ಸೇರಿ ನಮ್ಮನ್ನು ಕಾಪಾಡುತ್ತಿದೆ. ಆದ್ದರಿಂದ ಇವರೆಲ್ಲರ ನಮ್ಮ ಅನುಗ್ರಹ ಬೇಕೇ ಬೇಕು. ಅವರ ಸ್ಮರಣೆ ಮಾಡುತ್ತಲೇ ಬೇಕು. ಕೃತಸ್ಮರ ಕೃತಸ್ಮರ ಕೃತೋಸ್ಮರ ಕೃತೋಸ್ಮರ ಅವರ ಜ್ಞಾಪಕವನ್ನು ಮಾಡಿಕೊಳ್ಳಬೇಕು, ಅವರ ಅನುಗ್ರಹವನ್ನು ಯಾಚಿಸಲೇಬೇಕು. ಆದರೂ ಇವರೆಲ್ಲರೂ ಸಹ ಭಗವಂತನ ಆಜ್ಞೆಯಂತೆ ನಡೆಯುವುದರಿಂದ ಇವರೆಲ್ಲರೂ ಅಸ್ವತಂತ್ರ ಜೀವರು. ಭಗವಂತ ಮಾತ್ರ ಸ್ವತಂತ್ರ. ಅವನೇ ಲಕ್ಷ್ಮೀನಾರಾಯಣರು, ಅವನೇ ನಮ್ಮ ಬಿಂಬರೂಪ, ಅವನೇ ಹೆಸರೇ ಪುರಾಣ ಪುರುಷೋತ್ತಮ. ಆದ್ದರಿಂದ ಇವರೆಲ್ಲರಲ್ಲೂ ನಿಂತಿರುವ ಅತ್ಯಂತ ಪುರಾಣನಾದ ಪುರುಷೋತ್ತಮನಾದ ಭಗವಂತನಿಗೆ ಭೂಯಿಷ್ಠ ಅಂತೆ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಠ ಅಂತೆ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಠ ಅಂತೆ ನಮ್ಮ ಉಕ್ತಿ ವಿಧೇಮ ಅಂತ ಹೇಳಿ ವಿನಮ್ರವಾಗಿ ನಮಿಸೋಣ.
ಯಾವ ದೇಶದ, ಯಾವ ಕಾಲದ, ಯಾವ ಸತ್ಕರ್ಮದ ಫಲವೋ ಪುರಂದರದಾಸರು ಇಂತಹ ದಿವ್ಯ ಜ್ಞಾನವನ್ನು ಒದಗಿಸಿದ್ದಾರೆ. ಇದರ ಜ್ಞಾನಾಮೃತವನ್ನು ಭಗವಂತ ಹೇಳಿದ ಕಥಾ ಹರಿಯ ಅಮೃತ ಜ್ಞಾನಾಮೃತವನ್ನು ನಾವು ಸವಿಯಬೇಕು. ಅದನ್ನೇ ಬ್ರಹ್ಮಪುರಾಣದಲ್ಲಿ ತಿಳಿಸಿಕೊಟ್ಟಿರುವುದು. ಕಥಾ ಕಥಯತೆ ಈಶಸ್ಯ ವ್ಯಾಸಸ್ಯಂತೆ ಸ ನಾರದರಃ ಸ್ತುತ್ಯರ್ಥಂ ತಸ್ಯ ದೇವಸ್ಯ ಜ್ಞಾಪನಾಯ ನ ತು ಕ್ವಚಿತ್ ಪೂರ್ಣಜ್ಞಾನ ಅಮೃತಸ್ಯ ಅಸ್ಯ ನ ತು ಜ್ಞಪ್ತಿ ಪರಾದ್ ಭವೇತ್ ಋಷಿಷು ಪ್ರಿಯತೆ ವಿಷ್ಣು ಸ್ವಯಮೇವ ಜನೈಃ ಶ್ರುತಃ ಎಂಬ ಬ್ರಹ್ಮಪುರಾಣ. ನಿಜವಾದ ಪುರಾಣ ಪುರುಷೋತ್ತಮನು ತಿಳಿಸುವಲ್ಲಿ ಪುರಂದರದಾಸರು ನಮಗೆ ದಿವ್ಯ ದರ್ಶನ ಮಾಡಿಸಿದ್ದಾರೆ. ಇವರೆಲ್ಲರ ಸ್ಮರಣೆ ಸದಾ ಕಾಲ ಇರಲಿ ಅಂತ ಹೇಳಿ ಇವರಲ್ಲಿ ನೆನೆಸಿರುವ ಭಗವಂತನಿಗೆ ನಮಸ್ಕರಿಸೋಣ. ಭೂಯಿಷ್ಟಾಂತಿರ ಮುಕ್ತಿಮಿದೇಮ, ಭೂಯಿಷ್ಟಾಂತಿರ ಮುಕ್ತಿಮಿದೇಮ. ಭಾರತೀಯರ ಮುಖ್ಯ ಪ್ರಾಣಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.